ಟನ್ ಟಡನ್ ಟಡ ಟಡನ್ ಟಡ ಟಡನ್. ವಾವ್, ಗೋಳಿ ಬಜಾ.
ಇದೆಂತ ಗೋಳಿ ಬಜ್ಜಿಯಾ?
ಬಿಸಿನೇ ಇಲ್ಲ.
ತಗೋ ತಗೋ, ನಂಗೆ ಬೇಡ, ತಗೋ. ನಮ್ಮನೆ ಒಂದೊಂದು ಒಂದೊಂದು ಮುತ್ತು. ಇಲ್ಲೊಂದು ಮುತ್ತಿತ್ತು ಕಾಣಿ, ಇಲ್ಲೊಂದು ಮುತ್ತಿತ್ತು ಕಾಣಿ. ಹಾಯ್. ಹಾಂ, ಒಬ್ರು ಓಡ್ರು. ನಿಮ್ದೆಂತ ಕತಿಯೇ? ಅಲ್ಲಿ ಹತ್ಕೊಂಡಿರಿ. ಹಾಂ, ಗುಬುಕ್ಕ ಹಾರ. ಬಿಡಬೇಡ ಬಿಡಬೇಡ ಬಿಡಬೇಡ, ಹಂಗೆ. ನೀ ಕ್ಲೀನ್ ಮಾಡ್ತೀಯಾ? ಮಾಡ್ತೀಯಾ? ಏ ನೀಲ್ ಬಾ, ನೀಲ್ ಬಾ, ಇಲ್ ಬಾ. ಏಯ್ ಬೆಳಗ್ಗೆ ಎತ್ಕೊಂಡ ಇದೆಲ್ಲ ಒಂಚೂರು ಕ್ಲೀನ್ ಮಾಡ್ಕ, ಸಣ್ಣ ಸಣ್ಣ ಕೈ ಮಾಡ್ಕಂಡ ಆಟ ಆಡೋದು ಒಂದೇ.
ನಂಗೆ ಹೆಲ್ಪ್ ಮಾಡತ್ ಕಾಣ. ಯಾರ ಆಫ್ ಮಾಡ. ಕ್ಲೀನ್ ಐತೆ, ಕ್ಲೀನ್ ಐತೆ ಬಿಡು.
ಏನಾಗಿದೆ ಈ ಪಟ್ಟಣಕ್ಕೆ? ಇಲ್ಲಿ ಯಾಕೆ ಬಂದು ಕೂತ್ಕೊಂಡಿದ್ದೀಯಾ? ಒಂದೊಂದು ಒಂದೊಂದು ಮುತ್ತು. ಎಂತಾಯ್ತು ಚುಂಕಿ? ಇಲ್ಲ ಇದರದ್ದು ಈ ಕತೆ ಯಾರೇ? ಮಳೆಗಾಲ ಬಂದ್ರೆ ಇದೊಂದು ಕಾಮು ಸಿಕ್ಕದು, ಕೊಡೆ ಹಿಡ್ಕೊಂಡು ದೇವ್ರಿಗೆ ಕೈ ಮುಗೋದು. ಎಲ್ಲರೂ ಹಾಗೆ, ನಾನು ಮಾತ್ರ ನೆನ್ಕಂಡೆ ಮುಗಿಯೋದು. ಹೇಳದ್ದು ಮಾತು ಒಂದು ಕೇಳ್ಬೇಡ, ಒಂದೇ ಐಕನ್ ಅಕ್ಕ. ಹಾ, ಏನಲ್ಲಿ ಬಾಗಿಲು ಹಾಕೊಂಡು ಇದ್ದಿದ್ರೆ ಈ ಕಿಟಕಿಂಗೆಲ್ಲ ಸರ್ಕಸ್ ಮಾಡದಿದ್ರೆ ಅಲ್ಲಿ ಬಾಗಿಲಿಗೆ ಹೋಗಿ ಹಾಕತ್ತಿಲ್ಯಾ ಬತ್ಕಣಿ. ಅಲ್ಲ ಚುಂಕಿ, ನೀ ಇಲ್ಲಿ ಬಂದು ಕುಕ್ಕಂಕಿ ಈ ನಮೂನಿ ಸಾಹಸ ಮಾಡದಾ? ಹಾ, ಎಂತಾಯ್ತು ಬಂಗಾರ? ಹೆಂಗ್ ಕಂಡಿದ್ಯಲ್ಲೇ? ಒಂದ್ಸಲ ಹಿಂಗೆ ಹಿಂಗೆ ಮಾಡ್ಕಣಕ, ಇಲ್ಲಾಂದ್ರೆ ಅದ್ರ ಅದ್ರಂಗೆ ಇಪ್ಪುದು ಚಣ್ಣೆ ಆಗ್ತಿಲ್ಲ. ಎಂತಕ್ಕಂದ್ರೆ ಅಲ್ಲಿ ಮೇಲೆ ಇರುತ್ತಲ್ಲ, ಅದೆಲ್ಲ ಒಂದ್ಸಲ ಹಿಂಗೆ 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 ಮಾಡ್ಕಣಕ, ಆಮೇಲೆ ಮತ್ತೆ ತಿರ್ಸೋದು. ಹಿಂಗೆ ಹಿಂಗೆ ನಮ್ಮ ಅಮ್ಮೆಲ್ಲ ಹಿಂಗೆ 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 ಮಾಡ್ತಾ ಮಾಡ್ತಾ ಮಾಡ್ತರು. ನಮ್ಗಷ್ಟೆಲ್ಲ ಪ್ರೋ ಇಲ್ಲ ನಾವು.
ನಾವು ಹುಟ್ಟು ಮನೆ ಕರೆಂಟ್ ಗ್ರೈಂಡರ್ ಅದು ಇದು ಎಲ್ಲ ಇದ್ದಿತ್ತು, ಹಂಗಾಗಿ ನಾವೆಂತೂ ಕಲ್ತ್ಕೊಂಡಿಲ್ಲ. ಬಟ್ ಇಷ್ಟೇ ಇಷ್ಟು ಇಷ್ಟಿಷ್ಟು ಮಾಡ್ಕೊಂಡೆಲ್ಲ ಮಾಡು ಬರ್ತದೆ. ನಮ್ಮ ಅಮ್ಮ ಎಲ್ಲ ಹಿಂಗೆ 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 ಅಂತ ನಂಗೆ ತಪ್ಪ ಕೈಯೆಲ್ಲ ಕೈಯೆಲ್ಲ ಸಿಕ್ಕಿದ್ದು ಕೈಯೆಲ್ಲ ಹೊರಗೆ ಮಾಡುದು ನಾನು.
ಈಗ ಕಾಣಿ ಎಷ್ಟು ಚೆನ್ನಾಗಿದೆ ಆಗದ್ಕಿಂತ. ಕೈಯಲ್ಲೇ ಕಡ್ದು ಕಡ್ದು ಚೆನ್ನ ಮಾಡೋದು ನಾನು. ಅದು ತೋರ್ಸ.
ನೋಡಿ ಗಾಯ್ಸ್, ಫುಲ್ ಕಡ್ದು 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 ನೋಡಿ ಗಾಯ್ಸ್.
ನನ್ನ ಅಕ್ಕ ನನ್ನ ಅಕ್ಕ ಗಂಧ ಕಡ್ದಿದ್ದಾಳೆ. ಅಂದ್ರೆ ಗಂಧದ ಹದದಲ್ಲಿ ಇದ್ರ ಹೆಸರೆಂತ ಇದ್ರ ಹೆಸರೆಂತ ಬಂದ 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 ಕಡ್ದಿದ್ದಾಳೆ ಅಂತ ಹೇಳ್ಬೇಕು.
ಬೆಣ್ಣೆ ಬೆಣ್ಣೆ ಇನ್ನು ಸಣ್ಣ ಅಪ್ಕಿ. ಮಸಾಲೆ ಕಡ್ದು ಬೆಣ್ಣೆ ಬೆಣ್ಣೆ ತರ ಆಗಿದೆ.
ಹಾ ಪಪ್ಪ ಹೌದು ಹೌದು, ಬೆಣ್ಣೆ ತರ ಆಯ್ತು.
ಆಲ್ರೆಡಿ ತಿಳಿ ಎಲ್ಲೋ ಇದೆ ನನಗೆ.
ನಂಗೆ ಗೊತ್ತಿಲ್ಲ.
ಏನೋ ಇಲ್ಲೇನೋ ಸಮಸ್ಯೆ ಖಂಡಿತ ಇದೆ.
ಹ್ಮ್
ಆಯ್ತು, ಅದಕ್ಕೆ ತೆಗಿ ತೆಗಿ, ಸಾಕು ರಚಿತ, ಸಾಕು ಮಾರಿದೆ ಉಂಬ.
ಹ್ಮ್ ಬಾ. ಈಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣು ಒಂದು ಇರುತ್ತೆ ಎಷ್ಟೊತ್ತಿಗೂ. ಆಮೇಲೆ ನಿನ್ನೆ ರಾತ್ರಿ ಹಲಸಿನ ಹಣ್ಣು ಇಡ್ಲಿ ಮಾಡ್ಬೇಕಂತೇಳಿ ಹೇಳಿ ಪ್ಲ್ಯಾನ್ ಮಾಡಿದ್ದು, ಆದರೆ ಕರೆಂಟ್ ಇರಲಿಲ್ಲ, ಇಡೀ ರಾತ್ರಿ ಇರಲಿಲ್ಲ. ಸೊ ಹಲಸಿನ ಹಣ್ಣಿನ ಇಡ್ಲಿ ಕ್ಯಾನ್ಸಲ್ ಆಯಿತು. ಇವತ್ತು ನಮ್ಮದು ಅಬ್ಬಬ್ಬಬ್ಬಬ್ಬ ಲೈಕ್ ಮಾಡಿ ಮಾವಿನ ಹಣ್ಣನ್ನು ಕೊಯ್ದು ಬಾಯಿಗೆ ನೀರು ಬರ್ತದೆ ಮರತಿ.
ಟೋ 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 ಟೋ.
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ನಾನು ಒಂದು ವಿಡಿಯೋದಂಗೆ ಮಾವಿನ ಹಣ್ಣಿನ ಅಂತ ಕುಲ್ಕಿ ಅಂತ ಕಂಡಿದೆ.
ಹ್ಮ್ ಕುಲ್ಫಿ
ಆಹಾ, ಕುಲ್ಕಿ ಅಂತಾನೆ ಹೇಳೋದವಳು.
ಸೋಡಾ ಹಾಕ್ಯಾ?
ಹ್ಞೂ
ನಂಗೊಂದು ಸೋಡಾ ಬೇಡ, ನೀನು ಮಾವಿನ ಸೋಡಾರು ಹಾಕು, ಏನಾರು ಹಾಕು.
ಟಂಟಡ
ಹಾಂ, ಇದು ಇದಕ್ಕೆ ಹಾಕು.
ಅದು ಹಾಕುವ ತಡಿ, ವೇಟ್ ಅ ಮಿನಿಟ್ ಬೇಬಿ.
ನನ್ನ ತಂಗಿ ಏನೋ ಮಾಡು ಕೊಟ್ಟಿದ್ದಾಳೆ, ಏನಂತ ನಂಗೆ ಗೊತ್ತಿಲ್ಲ. ಇದೆಂತ ಮ್ಯಾಂಗೋ ಪ್ಯೂರಿ ಹಾಕು. ಸೊರಿ, ಸ್ಪೂನ್ ಹಂಗೆ ಯಾಕೆ ಹಾಕ್ತಿದ್ಯಾ?
ಇಷ್ಟೇ.
ಇಷ್ಟೇಯಾ?
ಆಮೇಲೆ ಸೋಡಾ. ನಾನು ಯೂಟ್ಯೂಬ್ ಅಂಕಂಡಿ.
ಸೋಡನಾ? ಯೋ, ಇದ್ಯಾರ ಹಿಂಗಲ್ಲ ಕುಡಿತ್ರ?
ಮಧ್ಯಮ ಕುಟುಂಬ.
ಓ ನಿನ್ನ
ಏನಾಯ್ತು? ಹೌದಲ್ಲ,
ಇದೆಂತ ರಕ್ಷಿತದ?
ಅದು ನಾನು ಯೂಟ್ಯೂಬ್ ಅಂಕೊಂಡಿದ್ದ ಯೂಟ್ಯೂಬ್ ಅಂಕೊಂಡಿನಾ ಅದು ಎಂತ ಇದಂಬ್ರ ಮ್ಯಾಂಗೋ ಕ ಕಲ್ಕಿ ಅಂತೆ, ಕಲ್ಕಿ.
ಮ್ಯಾಂಗೋ ಸೋಡನಾ? ಕಲ್ಕಿಯ? ಹಾ, ಇದು ಕಲ್ಕುದ.
ನಂಗೆ ಗೊತ್ತಿಲ್ಲ.
ಕೊಡ್ಕಾಮ ಎಂತ ಕಾಂತಿಗೆ ಚಿಡದು
ಕಾಣ ಟೇಸ್ಟ್ ಮಾಡಿ ನೋಡಿ ಹೇಳು ಹೇಗಾಯಿತು ಅಂತ.
ಕಾಂಬ ಕೊಡಿಲ್ಲ ಒಂಚೂ ಕಾಂಬ, ಒಂದ್ ಬಾಯಿ ಕುಡ್ದು ಕಾಂತೆ. ರಾಮ ಎಂಥದೋ ಮಾಡಿದಣ್ಣ ನನ್ನ ತಂಗಿ.
ಕೊಟ್ಟು ನಾನು ವಿಡಿಯೋ ಮಾಡ್ತೆ.
ನಾ ಅರ್ಧ ಕುಡಿದ್ರೆ ಕುಡ್ದೆ, ನಂಗೆ ಗೊತ್ತಿಲ್ಲ.
ಒಂದು ಬಾಯಿ ಕುಡಿ ಸಾಕೀಗ.
ಒಳ್ಳೆ ಆಗಿದೆ ಮರತಿ. ಖಾರಕ್ಕೆಂತ ಹಾಕಿದ್ಯಾ? ಖಾರಕ್ಕೆಂತ ಹಾಕಿದೆ? ಖಾರ ಆತಿತ್ತು, ಹಸಿಮೆಣಸಿಗಿನ ಹಾಕಿದ್ಯೇನೋ?
ಅವಳು ಹಸಿಮೆಣಸು ಅವಾಗ ಹೇಳಿದಾಳು,
ಯಬ್ಬಾ, ನಾನ್ ಸಿಹಿ ಇರುತ್ತಂತ ಎಣಿಸಿದೆ, ಮ್ಯಾಂಗೋ ಅಲ್ಲ ಅಂತ. ಇದಕ್ಕಂದ್ರೆ ಖಾರ ಇತ್ತು.
ಲೆಮನ್ ಸಹ ಹಾಕಿದ್ದೀನ.
ಹ್ಮ್ ಒಳ್ಳೆ ಆಯ್ತು.
ಲೈಕ್ ಇತ್ತಾ?
ಅದೇ ಒಂಥರ ಚೆನ್ನಾಗಿದೆ.
ಅದು ಇದು ಹಾಕ ಜಾಸ್ತಿ ಜ್ಯೂಸ್ ಹಾಕೋದು ಜಾಸ್ತಿ ಆಯ್ತು. ನೀನು ಜ್ಯೂಸ್ ಹಾಕಿ ಹಾಕದ್ದೆ ಪಲ್ಪ್.
ನಂಗೆ ಸಾಕು, ಬಟ್ ಚೆನ್ನಾಗಿದೆ ಇದು.
ಓಕೆ.
ಯಾರಿಗಾರು ಬಂದವರಿಗೆ ಕೊಡ್ಲಕ್ ಮಾಡ್ರ. ಇದನ್ನು ಹೀಗೆ ಅಲ್ಲಾಡಿಸಲು ಕೊಟ್ಟಿಲ್ಲ, ಕುಡಿನಿ.
ಹ್ಮ್
ಹೆಂಗಾಯ್ತು?
ಸೂಪರಾಗಿದೆ.
ಖಾರ ಆಗಿದ್ಯಲ್ಲ?
ಒಂಚೂರು ಖಾರ ಖಾರ ಇದೆ.
ಸ್ವೀಟೇ ಹಾಕಿಲ್ಲ ನಾನು, ಒಳ್ಳೆ ಹಣ್ಣು ಸ್ವೀಟ್.
ಹಾ, ನಾನು ಸ್ವೀಟ್ ಇರುತ್ತಂತ ಎಣಿಸಿದೆ, ನಂಗೆ ಖಾರ ಸಿಕ್ತಲ್ಲ ಹಂಗೆ ಗೊತ್ತಾಯ್ತು.
ಸ್ವಲ್ಪ ಮೆಣಸಿನ ಹಸಿ ಮೆಣಸಿನಕಾಯಿ ಫ್ಲೇವರ್ ಬರ್ತಾ ಇದೆ.
ಹೌದು, ಅದು ಹಾಕಿದಾಳೆ ನೋಡು, ಅದಕ್ಕೆ ಅದು ಫ್ಲೇವರ್ ಬರ್ತಿಪ್ಪದು.
ಆಮೇಲೆ ಹುಳಿ ಸಿಹಿ ಎಲ್ಲ ಇದೆ. ಓಕೆ, ಲೈಕ್ ಇದೆ, ಚೆನ್ನಾಗಿದೆ.
ಕೋಳಿ ಸಮೇತ ಗೊತ್ತಾಯ್ತು.
<laughs>